ಏಲಕ್ಕಿನ ಚಿತ್ರದುರ್ಗ, ರಾಯಚೂರು, ಬಳ್ಳಾರಿ ಮತ್ತೆ ಮಂಡ್ಯ, ಮದ್ದೂರು, ಮೈಸೂರು ಈ ಭಾಗದಲ್ಲೆಲ್ಲ ಬೆಳಿಬೋದಾ? ಬನ್ನಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ರೈತರಿಂದನೇ ತಿಳ್ಕೊಳ್ಳೋಣ. ಏಲಕ್ಕಿನ ಮಂಡ್ಯ, ಮದ್ದೂರು, ಮೈಸೂರು ಮತ್ತೆ ಉತ್ತರ ಕರ್ನಾಟಕ ಭಾಗದಲ್ಲೆಲ್ಲ ಬೆಳಿಬೋದಾ ಬ್ರೋ?
ಸರ್ ಖಂಡಿತ ಬೆಳಿಬೋದು.
ಹ್ಮ್.
ಏಲಕ್ಕಿನ ಬೆಳೆಯೋಕ್ಕೆ ಇಂಥದ್ದೇ ಪರ್ಟಿಕ್ಯುಲರ್ ಜಾಗ ಅಂತೇನಿಲ್ಲ, ಎಲ್ಲ ಜಾಗದಲ್ಲೂ ಬೆಳಿಬೋದು. ಬಟ್ ತಾಪಮಾನ ಕಡಿಮೆ ಇರಬೇಕು. ತಾಪಮಾನ ಯಾವ ಜಾಗದಲ್ಲಿ ಕಮ್ಮಿ ಇರ್ತದೆ ಆ ಎಲ್ಲ ಜಾಗದಲ್ಲೂ ಬೆಳಿಬೋದು. ನಮ್ಮ ಈ ಕಡೆ ದಕ್ಷಿಣ ಕರ್ನಾಟಕ ಏನಿದೆ ಅಲ್ಲಿ ಎಲ್ಲ ಕಡೆನೂ ಬರುತ್ತೆ. ಈ ಉತ್ತರ ಕರ್ನಾಟಕ ಅಂತ ಹೋದಾಗ ನಾವು ಒಂದೇ ಸರಿ ಅಲ್ಲಿ ಬೆಳಿಬೋದು ಅಂತ ಹೇಳೋಕ್ಕಾಗಲ್ಲ. ನೀವು ಮನೆಗೆ ಒಂದು ಎರಡು ಹಾಕೊಂಡು ಚೆಕ್ ಮಾಡಿಕೊಂಡು ಆಮೇಲೆ ನೀವು ಅದನ್ನು ಜಾಸ್ತಿ ಮಾಡ್ಕೋಬೋದು.
ಏಲಕ್ಕಿ ಬೆಳೆಯೋದಕ್ಕೆ ತಾಪಮಾನ ಮತ್ತು ವಾತಾವರಣ ಯಾವ ರೀತಿ ಇರಬೇಕು?
ತಂಪಾಗಿರಬೇಕು. ತಂಪು ಅಂತಂದರೆ ನಾವು ತೀರಾ ಕೋಲ್ಡ್ ಇರೋ ಕಡೆನೂ ಬರುತ್ತೆ. ಮಿನಿಮಮ್ ಅಂತಂದರೆ ನಿಮಗೊಂದು ಮೂವತ್ತು ಡಿಗ್ರಿ ತಾಪಮಾನ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಮೂವತ್ತು ಡಿಗ್ರಿ ಒಳಗಡೆ ಆ ಥರ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ.
ಹ್ಮ್.
ಮೂವತ್ತು ಡಿಗ್ರಿ ಮೇಲಾದ್ರೂ ಬರುತ್ತೆ. ಬಟ್ ನಾವು ಅಂದ್ಕೊಂಡಷ್ಟು ಎಕ್ಸ್ಪೆಕ್ಟೇಷನ್ ನಮ್ದು ಏನಿರುತ್ತೆ ಅಷ್ಟು ಗ್ರೋತಿಂಗ್ ಬರೋಲ್ಲ, ಒಳ್ಳೆ ಈಲ್ಡ್ ಬರಲ್ಲ ಆ ಥರ.
ಯಾವ ತಳಿ ಹಾಕೊಂಡ್ರೆ ನಮ್ಮ ಭಾಗದಲ್ಲಿ ಈ ಮಂಡ್ಯ, ಮದ್ದೂರು, ಮೈಸೂರು, ತುಮಕೂರು ಈ ಭಾಗದವ್ರಿಗೆ ಒಳ್ಳೇದು?
ಹಾಂ, ಐದಾರು ವೆರೈಟಿಗಳಿದೆ, ಇಂಥದ್ದೇ ತಳಿ ಅಂತೇನಿಲ್ಲ.
ಹ್ಮ್.
ಬಟ್ ನಮಗೆ ನಮ್ಮ ತೋಟದಲ್ಲಿರೋದು ನಲ್ಲೇಣಿ ಗ್ರೀನ್ ಗೋಲ್ಡ್ ಅಂತ ಈ ವೆರೈಟಿ, ಇದು ನಮಗೆ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ರೈತರುಗಳು ಇದನ್ನೇ ಹಾಕಿ ಅಂತಲೂ ಹೇಳಕ್ಕೆ ಬರಲ್ಲ. ಕೆಲವರು ಬೇರೆದಕ್ಕೆ ಲೈಕ್ ಮಾಡ್ತಾರೆ, ಬೇರೆ ತಳಿಗಳಿಗೆ ಲೈಕ್ ಮಾಡ್ತಾರೆ. ಅದು ಅದು ರೈತರಿಗೆ ಸಂಬಂಧಪಟ್ಟಿದ್ದು.
ನಿಮಗೂ ಏನಾದರೂ ಏಲಕ್ಕಿ ಕೃಷಿ ಮಾಡಬೇಕು ಅಂತ ಆಸಕ್ತಿ ಇದ್ರೆ ನಮ್ಮ kannada farmer ಯೂಟ್ಯೂಬ್ ಮತ್ತು ಫೇಸ್ಬುಕ್ ಚಾನಲಲ್ಲಿ ಸಂಪೂರ್ಣ ಮಾಹಿತಿ ಇದೆ, ನೋಡಿ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.